ಪ್ರೀತಿಯ ಸ್ನೇಹಿತರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿನ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನವರಾತ್ರಿಯ ಸಾತ್ವಿಕ ವಿಶೇಷದಲ್ಲಿ ಬರೀ ಫಲ ಉಪಹಾರಗಳು ಮತ್ತು ತಿಂಡಿ ತೋರಿಸ್ಬಿಟ್ರೆ ಆಗೋಯ್ತಾ? ಮನೆ ಮಂದಿ ಊಟ ಮಾಡೋಕ್ಕೆ ಸಾರು ಬೇಕಲ್ವಾ? ಅಂತಹ ಒಂದು ಸಾತ್ವಿಕವಾದ ಸಾಂಬಾರಿನೊಂದಿಗೆ ಇವತ್ತು ಬಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ನ ನನಗೆ ಕೊಟ್ಟು ನನಗೆ ಸಹಕಾರ ಕೊಡಬೇಕಾಗಿ ಕೇಳ್ಕೊತೀನಿ. ಮತ್ತೆ ಯಾಕೆ ತಡ, ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಮುನ್ನೂರು ಗ್ರಾಮ್ನಷ್ಟು ಕಡಲೆಬೇಳೆ ಕಡಲೆಕಾಳನ್ನು ಹಿಂದಿನ ದಿನ ರಾತ್ರಿನೇ ನೆನೆಸ್ಕೊಂಡಿದ್ದೆ, ಚೆನ್ನಾಗಿ ತೊಳೆದು. ಈಗ ಮತ್ತೆ ಚೆನ್ನಾಗಿ ತೊಳೆದು ಕುಕ್ಕರ್ ಒಳಗಡೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಐದರಿಂದ ಆರು ವಿಷಿಲಷ್ಟು ಚೆನ್ನಾಗಿ ಕೂಗಿಸ್ಕೊಂಡು ಬರೋಣ. ನೋಡಿ, ಆರು ವಿಷಲ್ ತೊಗೊಂಡಿದ್ದೆ, ಈಗ ಪ್ರೆಷರ್ ಇಳಿದಿದೆ. ಕುಕ್ಕರ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಸಂಪೂರ್ಣ ಬೆಂದಿದೆ. ಬೆಂದಿರ್ತಕ್ಕಂಥ ಕಾಳನ್ನ ಸ್ವಲ್ಪ ಕಾಳನ್ನು ನಾನು ತೆಗೆದಿಟ್ಕೊತಾ ಇದ್ದೀನಿ, ಯಾಕೆಂದರೆ ರುಬ್ಕೊಳ್ಳೋಕ್ಕೂ ಬೇಕಲ್ವ, ಆದ್ದರಿಂದ ಈಗ ಸ್ವಲ್ಪ ಕಾಳನ್ನ ತೆಗೆದಿಟ್ಕೊಂಡು ಇನ್ನು ಮಿಕ್ಕಿರೋ ಕಾಳನ್ನ ಸಾರಿಗೆ ಬಳಸ್ಕೊತೀನಿ. ಇಲ್ಲಿ ರುಬ್ಬಕ್ಕೆ ಒಂದು ದೊಡ್ಡ ಹೋಳು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಈ ಕಾಳನ್ನ ಸಹ ಹಾಕ್ಕೊತಾ ಇದ್ದೀನಿ. ಹಾಗೆ ಮತ್ತು ಹುಣಸೆ ಹುಳಿ, ಇಲ್ಲಿ ಟೊಮೆಟೊ ಆಗಲಿ ಮತ್ತು ಈರುಳ್ಳಿ ಆಗಲಿ ಏನನ್ನು ನಾನು ಬಳಸ್ತಾ ಇಲ್ಲ. ಈ ನೀರಲ್ಲೇ ಹಾಕ್ಕೊಂಡು ರುಬ್ಕೊತೀನಿ. ಕಾಳು, ತೆಂಗಿನಕಾಯಿ ಮತ್ತು ಹುಣಸೆ ಹುಳಿ ಇಷ್ಟನ್ನೇ ನಾನು ನುಣ್ಣಗೆ ರುಬ್ಕೊಂಬರ್ತಾ ಇದ್ದೀನಿ. ಇಲ್ಲಿ ಪುಟಾಣಿಯನ್ನು ಸಹ, ಅಂದರೆ ಕಡಲೆ ಹುರಿಗಡಲೆಯನ್ನು ಸಹ ಹಾಕ್ಕೊತಾ ಇಲ್ಲ, ಟೊಮೆಟೊ ಬಳಸ್ತಾ ಇಲ್ಲ. ನೋಡಿ, ಈಗ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಮನೆಯಲ್ಲಿ ಮಾಡಿರ್ತಕ್ಕಂಥ ಖಾರದ ಪುಡಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಕಲ್ಲುಪ್ಪು ಬಳಸ್ತಾ ಇದ್ದೀನಿ, ಹುಣಸೆ ಹುಳಿ, ಇದಿಷ್ಟನ್ನು ಈ ಸಾರಿನ ಪಾತ್ರೆಗೆ ಹಾಕಿ ಇದ್ರ ತುಂಬ ಸಾರನ್ನು ಸಾಂಪ್ರದಾಯಿಕ ಶೈಲಿಯ ಸಾರನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಶುಂಠಿ ಆಗಲಿ ಏನೂ ಬಳಸಿಲ್ಲ. ಹಾಗೆ ಟೊಮೆಟೊವನ್ನು ಸಹ ನಾನು ಬಳಸಿಲ್ಲ. ಅಷ್ಟು ಸಾಂಪ್ರದಾಯಿಕ ಶೈಲಿಯಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ವ್ರತ ಇರೋ ದಿನ ನವರಾತ್ರಿಗಳಲ್ಲಿ ಈ ಥರದ್ದನ್ನು ಮಾಡಿಕೊಂಡು ನೀವು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ರಸಂ ಪುಡಿ ಇದ್ದರೆ, ತಿಳಿಸಾರು ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇನ್ನೂ ಅದ್ಭುತವಾಗಿರುತ್ತೆ. ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಯೋಕ್ಕೆ ಇಡ್ತಾ ಇದ್ದೀನಿ ಸ್ಟವ್ ಮೇಲೆ. ಕುದ್ದ ನಂತರ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಕುದೀತಾ ಇದೆ. ಈಗ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ ಈ ಸಾಂಪ್ರದಾಯಿಕ ಶೈಲಿಯ ಕಡಲೆಕಾಳಿನ ಸಾರು. ನಾವು ಒಬ್ಬ ವ್ರತ ಇದ್ಬಿಟ್ರೆ ಮನೆ ಮಂದಿ ಎಲ್ಲ ಏನು ತಿಂತಾರೆ? ಅವರಿಗೂ ನಾವು ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆಯನ್ನು ಮಾಡಿಕೊಟ್ರೆ ಅವರು ತಿಂತಾರೆ ಅಲ್ವಾ, ತುಂಬ ರುಚಿಕರವಾಗಿ. ಆದ್ದರಿಂದ ನಾನು ಇವತ್ತು ಸಾರನ್ನು ಸಹ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ತುಪ್ಪದಲ್ಲಿ ಒಂದು ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ, ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಅದು ಬಿಸಿಯಾಗಲಿ.
ನೋಡಿ, ತುಪ್ಪ ಕಾದು ಬಂದಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಅದು ಸಿಡಿದ ನಂತರ ಒಣಮೆಣಸಿನ್ಕಾಯಿ ಸಹ ಹಾಕ್ಕೊತೀನಿ. ನೋಡಿ, ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕಿ ಇಂಗಿನ ಪುಡಿಯನ್ನು ಹಾಕ್ಕೊಂಡ್ರೆ ಗಮ್ಮತ್ತಾದ ಒಗ್ಗರಣೆ ರೆಡಿ ಆಯಿತು. ಈಗ ಇದನ್ನು ತೆಗೆದು ಸಾರಿಗೆ ಹಾಕ್ಕೊಂಬಿಟ್ರೆ ಸಾಂಪ್ರದಾಯಿಕ ಶೈಲಿಯ ಕಡಲೆಕಾಳಿನ ಸಾರು ರೆಡಿಯಾಗತ್ತೆ. ನೋಡಿ, ಗಮ್ಮತ್ತಾದ ತುಪ್ಪ ತುಪ್ಪದ ಒಗ್ಗರಣೆ ಕೊಟ್ಟಾಯಿತು. ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಟ್ರೆ ರೆಡಿಯಾಯಿತು ಸಾಂಪ್ರದಾಯಿಕ ಶೈಲಿಯ ಇಂದಿನ ನವರಾತ್ರಿಯ ಸಾರು. ಈ ರೀತಿಯಲ್ಲಿ ನೀವು ಈ ಈ ಬಾರಿಯ ನವರಾತ್ರಿಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಾನು ನಿಮಗೆ ಸೋಮವಾರ ಸಿಗ್ತೀನಿ. ನಾಳೆ ನಾಡಿದ್ದೆಲ್ಲ ಅಮಾವಾಸ್ಯೆಗೆ ನಾನು ರೆಡಿ ಮಾಡ್ಕೋಬೇಕು. ಜೈ ಗಣೇಶ, ನಮಸ್ಕಾರಗಳು.